ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಬಹುತೇಕ ಮಾರ್ಚ್ದಲ್ಲಿ ಘೋಷಣೆ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ಯಾಕಂದ್ರೆ ಮೇದಲ್ಲಿ ಹೊಸ ಸರ್ಕಾರ ಬರಬೇಕು. ಸೊ ಈ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಗೆ ಸಿದ್ಧತೆ ಎಲ್ಲ ಪಕ್ಷಗಳು ಮಾಡ್ಕೊಳ್ತಾ ಇದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪಕ್ಷಗಳು. ಹಾಗಾಗಿ ಈಗ ಅತ್ಯಂತ ಫೈಟ್ ಇರೋದು ಅಂದ್ರೆ ಕಾಂಗ್ರೆಸ್, ಬಿಜೆಪಿ. ಸೊ ಹೀಗಾಗಿ ಬಿಜೆಪಿ ಅವರು ಕೂಡ ಬೇರೆ ಬೇರೆ ಜೊತೆಗೆ ಅಲಯನ್ಸ್ ಮಾಡ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ ಮಾಡ್ಕೊಳ್ತಾ ಇದೆ. ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ, ಜೆಡಿಎಸ್ ಎರಡು ಅಲಯನ್ಸ್ ಆಗಿದೆ. ಸೊ 28 ಕ್ಷೇತ್ರಗಳನ್ನ ರಾಜ್ಯದಲ್ಲಿ ಗೆಲ್ಲೇಬೇಕು ಅಂತ ಹಠ ಎರಡೂ ಪಕ್ಷಗಳು ತೊಟ್ಟಿದ್ದಾವೆ, ಅದು ಕಾಂಗ್ರೆಸ್ ಮತ್ತೆ ಬಿಜೆಪಿ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯನವರು ಸಿಎಂ ಇದ್ದಾರೆ. ಸೊ ಹೀಗಾಗಿ ಆ ಸಿದ್ಧತೆಯಲ್ಲಿ ರಾಜ್ಯ ಬಿಜೆಪಿ ಘಟಕಕ್ಕೆ ನೂತನ ಅಧ್ಯಕ್ಷರಾಗಿದ್ದಾರೆ ವಿಜೇಂದ್ರ ಅವರು. ವಿಜೇಂದ್ರ ಅವರು ಅಧ್ಯಕ್ಷ ಆದ್ಮೇಲೆ ರಾಜ್ಯದ ಬೇರೆ ಬೇರೆ ಪದಾಧಿಕಾರಿಗಳ ನೇಮಕ ಮಾಡಿದ್ದಾರೆ, ಜಿಲ್ಲಾಧ್ಯಕ್ಷ ನೇಮಕ ಮಾಡಿದ್ದಾರೆ. ಅದರ ಜೊತೆಗೆ ಅಲ್ಪಸಂಖ್ಯಾತರ ಘಟಕ ಕೂಡ ಬಹಳ ಆದ್ಯತೆ ಕೊಟ್ಟಿದ್ದಾರೆ. ಆ ಆದ್ಯತೆ ಗದಗ ಜಿಲ್ಲೆಗೆ ಸಿಕ್ಕಿದೆ. ಅದು ರಾಜ್ಯ ಕಾರ್ಯದರ್ಶಿ ಅಲ್ಪಸಂಖ್ಯಾತರ ಘಟಕ ಇರ್ಷಾದ್ ಮಾನ್ವಿ ಅವರು ನೇಮಕ ಆಗಿದ್ದಾರೆ. ಇದು ಎಲ್ಲರೂ ಹುಬ್ಬೇರಿಸುವಂತ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ಬಿಜೆಪಿ ಅಂದ್ರೆ ಹಿಂದುತ್ವ, ಮುಸಲ್ಮಾನ್ ವಿರೋಧಿ ಪಕ್ಷ ಹಿಂಗೆಲ್ಲ ಹೇಳಿದ್ದಾರೆ. ಆದ್ರೆ ಇರ್ಷಾದ್ ಮಾನ್ವಿ ಅವರು ರಾಜ್ಯ ಘಟಕದ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ ನೇಮಕ ಆಗಿದ್ದು ಎಲ್ಲರೂ ಬಹಳಷ್ಟು ಆಶ್ಚರ್ಯ. ಸೊ ನಮ್ಮ ಜೊತೆಗೆ ಅವರಿದ್ದಾರೆ, ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ನಮಸ್ಕಾರ ಸರ್.
ತಾವು ರಾಜ್ಯ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಕಾರ್ಯದರ್ಶಿ ಆಗಿದ್ದಾರೆ, ಏನ್ ಅನ್ಸುತ್ತೆ?
ಸರ್, ಮೊಟ್ಟ ಮೊದಲಿಗೆ ತಮ್ಮ ಚಾನೆಲ್ ಮುಖಾಂತರ ಇಡೀ ಗದಗ ಜಿಲ್ಲಾದ ಭಾರತೀಯ ಜನತಾ ಪಕ್ಷದ ನಾಯಕರಿಗೂ ಹಾಗೂ ಕಾರ್ಯಕರ್ತರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ತಮ್ಮೆಲ್ಲ ಸಹಕಾರಲಿಂತ ಇವತ್ತು ರಾಜ್ಯ ಮಟ್ಟದಾಗ ಹೋದೆ. ಇದೇ ಥರ ನಮ್ಮ ರಾಜ್ಯ ಎಲ್ಲ ನಾಯಕರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಸರ್, ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. ಭಾರತೀಯ ಜನತಾ ಪಕ್ಷದ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಸೆಕ್ರೆಟರಿ ಕೆಲಸ ಮಾಡ್ತೀವಿ. ಇದು ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಭಾಳ ಖುಷಿ ಅನ್ನಿಸ್ತದೆ.
ಬಿಜೆಪಿ ಯಾವಾಗ ಬಂದ್ರಿ?
ನಾನು ಬಿಜೆಪಿಗೆ ಸುಮಾರು 2008ರಲ್ಲಿ ಬಂದಿದ್ದೆ ಬಿದಿರೂರು ಸಾವುಕಾರ ಎಲೆಕ್ಷನ್ ಟೈಮ್ದಾಗ ನಾನು ಬಂದೀನಿ.
ಸರ್,
ಅದಕ್ಕಿಂತ ಮೊದಲು ನಾನು ಹೆಚ್ಚಾನ ಹೆಚ್ಚು ರಾಜಕಾರಣ ಮಾಡ್ತಿದ್ದಿಲ್ಲ, ಬಟ್ ಓಣ್ಯಾಗ ಎಲೆಕ್ಷನ್ ಬಂದಾಗ ಮಾಡ್ತಿದ್ದೆ.
ಓಕೆ, ನೀ ಏನಂತ ಸ್ಟಾರ್ಟಿಂಗ್ ಒಬ್ಬ ಕಾರ್ಯಕರ್ತ ಆಗಿ ಬಂದ್ರಿ?
ಕಾರ್ಯಕರ್ತರ.
ಆಮೇಲೆ?
ಕಾರ್ಯಕರ್ತರಾಗಿ ಬಂದೆ, ನಗರ ಘಟಕ ಪ್ರಧಾನ ಕಾರ್ಯದರ್ಶಿ, ನಗರ ಘಟಕ ಅಧ್ಯಕ್ಷ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಅಧ್ಯಕ್ಷ ಆಗಿ ರಾಜ್ಯ ಮಟ್ಟಕ್ಕೆ ಬಂದಿದ್ದೆ.
ಓಕೆ, ಯಾಕೆ ಬಿಜೆಪಿ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಇದು ಹಿಂದುತ್ವ ಪಕ್ಷ, ಮುಸಲ್ಮಾನ್ ವಿರೋಧಿ ಪಕ್ಷ ಅಂತಾರೆ.
ಸರ್, ಇದು ನೀವು ಹೇಳ್ತಾ ಇರೋದು ಬಹಳಷ್ಟು ಜನ ಹೇಳ್ತಾರ, ವಿಶೇಷವಾಗಿ ಮುಸಲ್ಮಾನರು ಹೇಳ್ತಾರೆ ಏನಂತೇಳಿ, ಬಿಜೆಪಿ ನಮ್ಮ ದುಶ್ಮನ್ ಪಕ್ಷ, ವಿರೋಧ ಪಕ್ಷ ಅಂತೇಳಿ. ಬಹಳಷ್ಟು ಮುಸಲ್ಮಾನರು ಬಿಜೆಪಿಗೆ ವಿರೋಧ ಮಾಡ್ತಾರೆ.
ಮತ್ತು ಅವ್ರು ಮುಸಲ್ಮಾನರು ಅದಕ್ಕೆ ವಿರೋಧ ಮಾಡ್ತಾರೆ ಅಂದ್ರೆ ಅವರು ವಿರೋಧ ಮಾಡ್ತಾ ಇರ್ಬೇಕಲ್ಲ. ಆದ್ರೆ ರಾಜಕೀಯವಾಗಿ ನೋಡಿದ ಮ್ಯಾಗ ನೀವು, ನಾನು ಏನಂತೇನೆ ಸರ್, ಬಹಳಷ್ಟು ಜನ ಕಾಂಗ್ರೆಸ್ ಅನ್ನು ತಮ್ಮ ತಲೆಯಲ್ಲಿ ಇಟ್ಕೊಂಡು ಬಿಜೆಪಿಯನ್ನು ವಿರೋಧ ಮಾಡ್ತಾರೆ.
ಓಕೆ.
ಕಾಂಗ್ರೆಸ್ ಬಿಟ್ಟು ವಿಚಾರ ಮಾಡಿ ಬಿಜೆಪಿ ಬಹಳ ಚಂದ ಪಕ್ಷ ಅವ್ರು ಕಾಣುತ್ತೆ. ಯಾರು ವಿರೋಧ ಮಾಡ್ತಾರ ಅವ್ರಗ ಕಾಂಗ್ರೆಸ್ ಅನ್ನು ತಲೆಯಿಂದ ತೆಗೆದು ಅವ್ರು ಭಾರತೀಯ ಜನತಾ ಪಕ್ಷ ಬಗ್ಗೆ ವಿಚಾರ ಮಾಡಿ ಭಾರತೀಯ ಜನತಾ ಪಕ್ಷ ಕೆಲಸಗಳು ಬಹಳ ಚಲೋ ಕಾಣುತ್ತೆ.
ಓಕೆ. ಹಾ. ಓಕೆ. ಈಗ ಲೋಕಸಭಾ ಚುನಾವಣೆ ಬಂತು, ಮೋದಿಯವರು ಹಿಂದುತ್ವ ಈಗ ರಾಮ ಜಪ ಚಾಲೂ ಆಯ್ತು, ಎಲ್ಲರೂ ಬಹಳಷ್ಟು ವಿರೋಧ ಮಾಡಿದ್ರು. ಏನ್ ನಿಮ್ಗೇನ್ ಅನ್ಸುತ್ತೆ?
ರಾಮ ಮಂದಿರ ಬಗ್ಗೆ ಸರ್, ರಾಮ ಮಂದಿರ ಬಗ್ಗೆ ಸರ್ ನನಗೊಂದು ವಿಷಯ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ಅದು ಭಾರತೀಯ ಜನತಾ ಪಕ್ಷ ಅದೊಂದು ಕನಸು ಕಟ್ಕೊಂಡು ಬಂತು.
ಓಕೆ.
ಭಾರತೀಯ ಜನತಾ ಪಕ್ಷ ಉದ್ದೇಶ ರಾಮ ಮಂದಿರ ಕಟ್ತೀನಿ ಅಂತೇಳಿ ಫಸ್ಟ್ ಟೈಮ್ ಪಕ್ಷ ಚಾಲು ಆದಾಗ ಹೇಳಿದ್ದಿಲ್ಲ. 1980ರಲ್ಲಿಂತ್ರ ಆ ಹೋರಾಟವನ್ನು ತಗೊಂಡು, 89ರಲ್ಲಿಂತ್ರ ಆ ಹೋರಾಟವನ್ನು ತಗೊಂಡು ಆ ರಥಯಾತ್ರೆ ಮೂಲಕ ಅದನ್ನ ಮಾಡ್ಕೊಂಡು ಅವ್ರು ಯಾವಾಗಲೂ ಒಂದ ಮಾತಂದ್ರೆ ನಾವು ರಾಮ ಮಂದಿರ ಕಟ್ತೀವಿ ಅಂತೇಳಿ ಇವತ್ತು ಅವ್ರು ಕಟ್ಟಿದ್ದಾರೆ.
ಓಕೆ.
ಆ ಮಟ್ಟದ ನಾಯಕರು ಕಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷ ಏನ್ ಹೇಳೈತೆ ಅದು ಅಚೀವ್ ಮಾಡಿ ಅನ್ನೋದು ಒಂದು ಖುಷಿ ಇದೆ.
ಸರಿ, ನಿಮ್ಮ ಕೊಡುಗೆ ಏನು ಈ ಪಕ್ಷಕ್ಕೆ?
ನಾನು ಪಕ್ಷಕ್ಕೆ ಏನ್ ಕೊಡುಗೆ ಕೊಟ್ಟಿಲ್ರಿ, ಅದು ಪಕ್ಷ ನನಗೆ ಬಹಳ ಕೊಡುಗೆ ಕೊಟ್ಟೆ.
ಹೌದಲ್ಲ?
ನಮ್ಮ ನಾನು ಇನ್ನೂ ನನಗೆ ಅನಸ್ತೈತಿ, ಇನ್ನೂ ಸಾಕಷ್ಟು ಜನರಿಗೆ ನಾನು ಭಾರತೀಯ ಜನತಾ ಪಕ್ಷದೊಳಗೆ ತರಬೇಕು, ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ತರಬೇಕು, ಅವ್ರಿಗೂ ಭಾರತೀಯ ಜನತಾ ಪಕ್ಷ ಏನನ್ನೋ ತಿಳಿಬೇಕನ್ನೋದು ನನ್ನ ಕನಸೈತಿ. ನಾ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾ ಸಾಕಷ್ಟು ಜನರನ್ನು ಸೇರ್ಪಡೆ ಮಾಡೀನಿ. ಮತ್ ಕೆಲವು ಜನರುಗಳನ್ನು ಆವೇಶ ಅದು ಒಟ್ಟಿ ಬಹಳಷ್ಟು ಜನ ತಗೊಂಡು ಹೋಗ್ತಾರೆ.
ಈಗ ಬಿಜೆಪಿ ಅಂದ ತಕ್ಷಣ ಮೂಗು ಮುರಿಯುವಂತ ವ್ಯವಸ್ಥೆ ಮುಸಲ್ಮಾನರು, ಅವರು ಮನವೊಲಿಸುವಂತ ಪ್ರಯತ್ನ ಏನ್ ಮಾಡಿದ್ರಿ?
ಇಲ್ಲಿ ಏನ್ ಮಾಡ್ತಾ ಇಲ್ಲ. ಆದ್ರೆ ಬಿಜೆಪಿ ಅಂತೇಳಿ ಎಲ್ಲಾರು ಏನ್ ಬೈತಾ ಇದಾರೆ, 30% ಮಂದಿ ಬಿಜೆಪಿ ಬಗ್ಗೆ ಹೆಮ್ಮೆ ಇದೆ ಮುಸಲ್ಮಾನರಲ್ಲಿ, ಹೇಳ್ತಾ ಇಲ್ಲ.
ಹಾ.
ವಿಶೇಷವಾಗಿ ಮಹಿಳೆಯರು
ಹಾ.
ಏನೈತಲ್ರಿ ಬಿಜೆಪಿ ಪರವಾಗಿ ಅದಾರ.
ಯಾಕೆ?
ಯಾಕಂದ್ರೆ ಒಂದ್ ಕೆಲವಷ್ಟು ಈಗ ನೀವು ಯೋಜನೆಗಳೇ ನೋಡ್ಬೇಕು, ನರೇಂದ್ರ ಮೋದಿ ಯೋಜನೆಗಳು, ಈಗ ಉಜ್ವಲ ಯೋಜನೆ ಅಡಿಯೊಳಗೆ ಗ್ಯಾಸ್ ಆಗ್ಲಿ, ಈಗ ಆಯುಷ್ಮಾನ್ ಕಾರ್ಡ್ ಒಳಗೆ ಆರೋಗ್ಯದ ಕಾರ್ಡ್ ಆಗ್ಲಿ, ಈಗ ಜನರಿಕ್ ಔಷಧ ಆಗ್ಲಿ, ಜೀರೋ ಅಕೌಂಟ್ ಆಗ್ಲಿ, ಇಂಥವೆಲ್ಲ ಯೋಜನೆಗಳು ಕೊಟ್ರಲ್ಲ ನರೇಂದ್ರ ಮೋದಿ, ಹೆಚ್ಚಾನ ಹೆಚ್ಚು ಮುಸಲ್ಮಾನರ ಮಹಿಳೆಗಳು, ಮುಸಲ್ಮಾನರ ಮನೆಯವರ ತಗೊಂಡಿದ್ದಾರೆ. ಅದು ಎಲ್ಲಕ್ಕಿಂತ ತ್ರಿಬಲ್ ತಲಾಕ್ ಇದೊಂದು ವ್ಯವಸ್ಥೆ ಒಳಗೆ ಎಲ್ಲಾರು ಏನೇನ ಅದ್ರ ಬಗ್ಗೆ ಮಾತಾಡ್ತಾರ.
ಎಲ್ಲಕ್ಕಿಂತ ತಲಾ.
ಆದ್ರೆ ಅದು ಮಹಿಳೆಯರಿಗೆ ಒಳ್ಳೇದ್ ಅನ್ಸಿರ್ಬೇಕು.
ಓಕೆ.
ಮಹಿಳೆಯರು ಹೇಳ್ತಾ ಇಲ್ಲ, ಆದ್ರೆ ಅದು ಮತ ಕೊಡುವಂತ ಮುಖಾಂತರ ನರೇಂದ್ರ ಮೋದಿ ಅವ್ರಿಗೆ ಬೆಂಬಲ ಮಾಡ್ತಾರ ಅನ್ನೋದು ನನ್ನ ಈ ಗುರುತು. ಇದು ಹೇಳೋದು.
ಓಕೆ. ಈಗ ರಾಜ್ಯ ಮಟ್ಟದ ವ್ಯವಸ್ಥೆ ಬಂದಾಗ ಕಾಂಗ್ರೆಸ್ ಆಡಳಿತದೊಳಗಿದೆ, 136 ಸೀಟು ಅಧಿಕವಾಗಿದ್ದಾರೆ, 28 ಗೆಲ್ತೀವಿ ಅಂತಾರೆ, ಏನಂತೀರಿ?
ನಾವು 25ರ ಮ್ಯಾಗನ ಗೆಲ್ತೀವಿ ಸರ್.
ಓಕೆ.
25ರ ತಳ ಗೆಲ್ಲಕ್ಕಾಗಲ್ಲ, 25ರ ಮ್ಯಾಗನ ಗೆಲ್ತೀವಿ.
ಹೌದಾ?
ಅಷ್ಟು ಕಾನ್ಫಿಡೆನ್ಸ್.
ಏನು ಅಷ್ಟು ಆತು? ಯಾಕೆ?
ಸರ್, ಈಗ ನೀವು ನಿಮ್ಮ ಸುದ್ದಿ ಮುಖಾಂತರ, ಟಿವಿ ಮುಖಾಂತರ, ನಾವು ಮೊಬೈಲ್ದಾಗ ನೋಡ್ತಾ ಇರೋದು ನೋಡಿದ್ರೆ ಕಾಂಗ್ರೆಸ್ದಾಗ ಒದ್ದಾಡ್ತಾ ಇದಾರೆ ನಿಂದ್ರಾಕ.
ಓಹೋ.
ಆಮೇಲೆ ಮೊನ್ನೆ ರಾಮ ಮಂದಿರದೊಂದು ವಿಷಯ ಬಂದ್ಮ್ಯಾಗ ಕಾಂಗ್ರೆಸ್ಸಿನ ಅಜೆಂಡಾ ಏನೈತಿ ಹೇಳ್ರಿ ನನ್ಗೆ. ಅವ್ರೇನ್ ಮಂದಿರ ಕಟ್ಟು ವಿಚಾರದಾಗಿದ್ರು, ಏನ್ ಕಟ್ಲಾರ್ದ್ರ ವಿಚಾರ ಇದ್ರು, ಏನ್ ಮಸೂತಿ ಕಟ್ಟೋದ್ ವಿಚಾರದಾಗಿದ್ರು, ಮಸೂತಿ ಕಟ್ಟಬೇಡ ಅಂತಿತ್ತು. ಅವ್ರದ್ದು ಏನೋ ಸ್ಟ್ಯಾಂಡರ್ಡ್ ತಿಳಿಯವಲ್ದು. ಈಗ ರಾಜ್ಯದಾಗ ಇಲ್ಲೇ ಸಿದ್ದರಾಮಯ್ಯನವರು, DK Shivakumar ಅವ್ರ ಪ್ರಭಾವ ಮ್ಯಾಗ ಮಾಡ್ತಾರ ಅಂತ ತಿಳ್ಕೊಂಡಿರ್ಬೇಕು. ಆದ್ರೆ ಜನರ ತಲೆಯೊಳಗೆ ನರೇಂದ್ರ ಮೋದಿ ಅವರು ಅದಾರ. ಈಗ ನರೇಂದ್ರ ಮೋದಿ ಅವರ ದೇಶ ಬಂದಾಗ ಮ್ಯಾಗ ನರೇಂದ್ರ ಮೋದಿ ಅವರ ಮುಖಾಂತರ ಗೆಲ್ಸೋರು ಅದಾರ.
ದೇಶ ಅಂತ ಬಂದವರೇ
ಎಷ್ಟು ಏನ್ ಅವ್ರು ಲೀಡ್ ತಗೊಂಡ್ರೆ, ಈಗ ನಾವ ಗದಗದಾಗ, ಗದಗಿಂದೊಳಗ ನಾವೇನೀಗ MLA election ಒಳಗೆ ಹಿನ್ನಡೆ ಆಗಿದ್ವಿ, MP election ಒಳಗ ನಾವು ಮತ್ತೆ ಮುನ್ನಡೆ ಬಂದು ನಾವು ಲೀಡ್ ಅನ್ನು ಕೊಟ್ಟು ತೋರಿಸ್ತೀವಿ.
ಸರಿ, ಈ ಗದಗ ಅಂತ ನೀವು ಅಂದ್ರಿ, ಇಲ್ಲಿ ಗದಗ ಒಳಗ್ ಬಿಜೆಪಿ ಒಂದು ಬಾಗಿಲು ಆರು ಅಂತ ಆಗೈತಿ, ಬಣಗಳಿದಾವು. ಇಂಥ ಬಣಗಳ ಮಧ್ಯೆ ಅದ್ರಾಗ ಇಲ್ಲಿ ರಾಷ್ಟ್ರೀಯ ನಾಯಕರದಾರ, ಕಾನೂನು ಸಚಿವರು HK Patil ಇದಾರ, ಜಿಲ್ಲಾ ಉಸ್ತುವಾರಿ, ಅವ್ರ ಪ್ರಭಾವದ ಮುಂದೆ ನೀವೆಲ್ಲ ಇಲ್ಲಿಗೆ ಬಿಜೆಪಿಗೆ ನಾಯಕರೇ ಇಲ್ಲ.
ಸರ್, ಬಿಜೆಪಿ ನಾಯಕರ ಪಕ್ಷ ಅಲ್ಲ ಸರ್, ಬಿಜೆಪಿ ಕಾರ್ಯಕರ್ತರ ಪಕ್ಷ.
ಸರಿ,
ಬಿಜೆಪಿ ಕಾರ್ಯಕರ್ತರ ಪಕ್ಷ. ನಮ್ಮಲ್ಲಿ ನಾಯಕಕ್ಕಿಂತ ಕಾರ್ಯಕರ್ತರಿಗೆ ಬೆಲೆ ಹೆಚ್ಚಿಗೆ.
ಓಕೆ.
ಈಗ ನಮ್ಮ ಕಾರ್ಯಕರ್ತರು ಇಲ್ಲಿ ಅನಿಲ್ ಮೆಣಸಿನ್ಕಾಯಿ ಅವರು ಅದಾರ, ಶ್ರೀ ಮೋಹನ್ ಮಹಾಶೆಟ್ಟರ್ ಅದಾರ, ರಾಜು ಕುರ್ಡಿಗೆ ಅವರು ಅದಾರ. ಇವರೆಲ್ಲ ನಮ್ಮ ಗದಗಿನ ಭಾಗದ ನಾಯಕರು.
ಓಕೆ.
ಮುಂದಿನ ದಿನಮಾನಗಳಲ್ಲಿ ಇವ್ರು ಮೂರು ಒಂದಾಗಿ, ಇವ್ರು ಮೂರು ಮಂದಿ ಅಮರ್ ಅಕ್ಬರ್ ಅಂತೋನಿ ಆದಂಗ ಒಂದಾಗಿ, ಈ ಏನ್ ನೀವು ಹೆಸರು ಹೇಳ್ತಾ ಇದ್ದೀರಿ, ಏನ್ ಪ್ರಬಲ ಅಂತ ಇದ್ದಾರೆ, ಅವ್ರು ಆ ಮಟ್ಟ ಟಕ್ಕರ್ ಕೊಟ್ಟು ನಾವೇನೈತಲ್ರಿ ಲೀಡ್ ತೋರಿಸ್ತೀವಿ.
ಹೌದಲ್ಲ? ಯಾವ ಯಾವ ಆತ್ಮವಿಶ್ವಾಸ ಮೇಲೆ ಹೇಳ್ತೀರಿ
ಸರ್? ಯಾವ ಆತ್ಮವಿಶ್ವಾಸದ ಮೇಲೆ ನೋಡ್ರಿ, ರಾಜ್ಯ ಮಟ್ಟದ ನಾಯಕರು ಅಂತೀರಿ ನೀವು ಎಲ್ಲ ಅಂತೀರಿ, ಆದ್ರೆ ಗದಗಿನ ವಿಷಯ ಒಳಗ ಬಹಳ ಕೆಲಸದ ಅಭಿವೃದ್ಧಿ ವಿಷಯ ಒಳಗ ಸೊನ್ನೆ ಇದೆ.
ಓ,
ಏನೋ ಅಭಿವೃದ್ಧಿ ಆಗ್ತಾ ಇಲ್ಲ ಹಂಗ ಕಾಣ್ತಾ ಇದೆ ನಮ್ಗೆ.
ಓಕೆ,
ಗದಗಿನ ಜನ ಇನ್ನೊಂದ್ ಸ್ವಲ್ಪ ರೊಚ್ಚ ಗೆದ್ದಿಲ್ಲ ಹಂಗ ಅನಿಸ್ತಾ ಇದೆ.
ಹೌದಲ್ಲ?
ಗದಗಿನ ಜನ ರೊಚ್ಚ ಹೇಳ್ಬಹುದು, ನಾಳೆ ರೋಡು ನೀರು ಅದು ಇದೆಲ್ಲ ಕೇಳ್ತಾ ಕೇಳ್ತಾ ಎಲ್ಲ ನಾಯಕರು ಒಂದಾಗಿ ಈಗ ಮುಂದಿನ ಮಟ್ಟದ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆ ಕೆಲಸದಾಗ ನಮ್ಮ ಅನಿಲ್ ಮೆಣಸಿನ್ಕಾಯಿ ಅವ್ರ ಸಲಿ ಸುಮಾರು ಸುಮಾರು ಸಮೀಪ ಸಮೀಪ ಬಂದು ಹೋದ್ರು.
ಹೌದು.
ಆ ಎಲ್ಲಾ ವ್ಯವಸ್ಥೆ ನೋಡಿದ್ರೆ ಮುಂದಿನ ದಿನ ನಮ್ಗೇನ್ ದೊಡ್ಡ ಆಗೋದಲ್ರಿ ಸರ್.
ಮತ್ತೆ ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಕೇಳ್ತಾ ಇದೀವಿ.
ಗದಗ ಸರ್ ಕೊಟ್ರಂತ ಕೇಳಿವಿ, ಇನ್ನೂ ಕೊಟ್ಟಿಲ್ಲ. ಪಕ್ಷ ಅವ್ರು ಬಿಡ್ಬೇಕಲ್ಲ ಸರ್, ಅವ್ರ ಕೊಡುಗೆ ಭಾಳ ಐತಿ ಗದಗಿಗೆ, ಪಕ್ಷ ಬಿಡ್ಬೇಕಲ್ಲ ಸರ್.
ಹೌದಲ್ಲ?
ಏನ ಅವರು ರಾಜೀನಾಮೆ ಕೊಟ್ಟೇನಿ ಅಂತ ಹೇಳ್ಯಾರ, ನಾ ಬೇರೆ ಪಕ್ಷಕ್ಕೆ ಹೋಗಿನಿ ಅಂತ ಹೇಳಿಲ್ಲ.
ಹೌದು.
ಕೆಲಸದ ಒತ್ತಡ ಮ್ಯಾಗ ನಾನು ಕೊಡ್ತಾ ಇಲ್ಲ, ಟೈಮ್ ಕೊಡಕ್ ಆಗೋಲ್ದು ಅಂತಂದ್ರೆ ಪಕ್ಷ ಮಾತ್ರ ಬಿಟ್ಟಿಲ್ಲ ಅವರು. ಆಮೇಲೆ ನಾವು ಬಿಡಾಕು ಕೊಡಂಗಿಲ್ಲ ಸರ್, ಬಿಡಾಕ್ ಕೊಡ ನಾವ್ ಎಲ್ಲಾರನ್ನು ಕೂಡ್ಸ್ಕೊ ಕಳ್ಕೊಂಡು ಹೋದ್ರು ಪಡ್ಕೊಂಡ್ ಬರಾಕ್ ಕುಂತೀವಿ, ಇದ್ರಿಗೆ ಹೆಂಗ್ ಬಿಟ್ಟು ಕೊಡ್ತೀವಿ ಸರ್?
ಹೌದಲ್ಲ? ಜಗದೀಶ್ ಶೆಟ್ಟರ್ ಹೋದ್ರು, ಮತ್ತೆ ಅವ್ರ ಕರ್ಕೊಂಡು ಬಂದ್ವಿ,
ಹೋದ್ರು ಕರ್ಕೊಂಬಂದ್ವಿ, ಇವ್ರು ಬಿಡಾಕ್ ಬಿಟ್ಟು ಬಿಡಾಕ್ ಪ್ರಶ್ನೆ
ಅವ್ರು ಬರದೇ ಇಲ್ಲ ನಾವು ಅಂದಾಗ.
ಸರ್, ಅದು ಹಂಗಿರಂಗಿಲ್ಲ ಸರ್, ಬಂದ ಬರ್ತಾರೆ.
ಬರ್ತಾರಲ್ಲ?
ಆತ್ಮವಿಶ್ವಾಸ ಐತಿ, ಆಮೇಲೆ ನಾವು ತಂದ ತರ್ತೀವ್ರಿ.
ಓಕೆ, ಈಗ
ಅವ್ರಿಗಾಗ್ಲಿ, ಉದಾಸಿ ಸಾಹೇಬ್ರಿಗಾಗ್ಲಿ, ಅವರೆಲ್ಲರಿಗೂ ಐತಿ. ಬರಬೇಕು ಅವ್ರು ಗದಗಿಗೆ, ಗದಗಿನ ಎಲೆಕ್ಷನ್ ಮಾಡಲೇಬೇಕು. ಯಾಕಂದ್ರೆ ಈಗಿನ ವ್ಯವಸ್ಥೆಗೆ ನೀವು ಆಗಲೇ ಹೇಳಿದ್ರಿ, 135 ಸೀಟ್ ಗೆದ್ದಾರ, ಪ್ರಭಾವಿ ಸಚಿವರು ಅದಾರ. ಈಗ ನಾವು ಸ್ವಲ್ಪ ಗದಗಿನ ಜನ ಕಷ್ಟದಾಗಿದ್ದಾಗ ಮತ್ತೆ ಆ ನಾಯಕರು ನಮ್ ಕೈ ಬಿಡಂಗಿಲ್ಲ ಅನ್ನೋ ವಿಶ್ವಾಸ ನನಗೆ.
ಹೌದಲ್ಲ? ಈಗ ನೀವು ಈ ಚುನಾವಣೆಗೆ ಸಂದರ್ಭ ಬಂತು, ಅಲ್ಪಸಂಖ್ಯಾತರ ವ್ಯವಸ್ಥೆ ಒಳಗೆ ಏನೇನು ಸಂಘಟನೆ ಮಾಡ್ತಾ ಇದ್ದೀರಿ?
ಸರ್,
ಆಸ್ ಎ ನೀವು ಕಾರ್ಯದರ್ಶಿ ಆದ್ಮೇಲೆ ಈಗ ದೊಡ್ಡ ಜವಾಬ್ದಾರಿ ನಿಮ್ಗೆ.
ಅಲ್ಪಸಂಖ್ಯಾತರ ಮೋರ್ಚಾ ನಾನು ಆದ್ಮ್ಯಾಗನು ಹಾಕೋಕ್ಕಿಂತ ಮೊದ್ಲ ನಂದಾದಂತ ಒಂದು ಸಂಘಟನೆ ಇದೆ ಸರ್. ನಾನು ಭಾರತೀಯ ಜನತಾ ಪಕ್ಷದ ಮುಖಾಂತರ ಸಾಕಷ್ಟು ನನ್ನ ಒಂದು ಪಡೆ ಇದೆ ಸರ್. ನಾನು ಅದು ಬಹಳಷ್ಟು ಜನರಿಗೂ ತೋರಿಸಿಲ್ಲ. ತೋರಿಸಿದ್ರೆ ಮರುದಿವ್ಸ ಮುಂಜಾನೆ ಕಾಂಗ್ರೆಸ್ ಶಾಲ ಹಾಕಿ ಸೇರ್ಪಡೆ ಮಾಡ್ತಾರೆ.
ಓಕೆ.
ಇದ್ರ ಜೊತೆ ನಾನು ರಾಷ್ಟ್ರೀಯ ಮುಸ್ಲಿಂ ಮಂಚ ಅಂತೇಳಿ ಒಂದು ಸಂಘದ ಒಂದು ವಿಂಗ್ ಐತೆ ಸರ್.
ಓಕೆ.
ಅದನ್ನ ಜಿಲ್ಲಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ ಸರ್. ಅದ್ರೊಳಗೆ ಸಾಕಷ್ಟು ಜನ ರಾಷ್ಟ್ರೀಯ ಮುಸ್ಲಿಂ ಮಂಚದ ಒಳಗೆ ಮಹಿಳೆಯರು ಯಜಮಾನರದಾರ ಸರ್. ಅವ್ರು ಬಹಿರಂಗವಾಗಿ ಬರಲ್ಲ.
ಹಾ,
ಬಟ್ ಅವ್ರು ಭಾರತೀಯ ಜನತಾ ಪಕ್ಷದಾಗಲೇ ಆಗಲಿ, ಅದು ದೇಶದ ಮ್ಯಾಗಾಗ್ಲಿ, ನರೇಂದ್ರ ಮೋದಿ ಮ್ಯಾಗ ಅಭಿಮಾನ ಐತಿ. ಅವರೆಲ್ಲರ ಮುಖಾಂತರನು ನಾವು ಈ ಸಲನು ವೋಟಿಂಗ್ ಮಾರ್ಜಿನ್ದೊಳಗೆ ಹೆಚ್ಚಿಗೆ ಆಗುತ್ತೆ ಅನ್ನೋ ಐತಿ.
ಹೌದಲ್ಲ?
ಆಗುತ್ತೆ.
ಈಗ 1.5 ವರ್ಷದಿಂದ ಈ ನಿಮ್ಮ MP ಅವರು ಬಂದೇ ಇಲ್ಲ. ಸೊ ಹೀಗಾಗಿ ಎಲ್ಲೋ ಹಿನ್ನಡೆ ಆಗ್ಬೋದಾ? ಈಗಿದ್ದ MP ಅವರು ಆಕ್ಚುಲಿ ಬರಬೇಕು, ನೋಡ್ಬೇಕು. ಅವರು ರಾಜೀನಾಮೆ ಇದು ಏನೋ ಬಿಡ್ಬೋದು ಅಂತಾರ. ಈಗ ಅವರು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿರ್ಬೋದು, ಬಟ್ ಪೀರಿಯಡ್ ಇರೋ ಮಟ್ಟ ಬಂದಿದ್ರೆ ಒಂದೇನೋ
ಸ್ವಲ್ಪ ಕೆಲಸದ ಒತ್ತಡದಾಗಿರ್ಬೋದು, ಬರ್ಬೋದು ಶಾರ್ಟ್ಲಿ.
ಹ್ಮ್
ಬಂದ ಅವರು ಅಡ್ಡಾಡ್ತಾರೆ, ಅಡ್ಡಾಡಿ ಕೆಲಸ ಮಾಡಿ ಅವರು ಮತ್ತೆ ಯಾರ ಈಗ ನಮ್ಮ ಉದಾಸಿ ಸಾಹೇಬ್ರು ಒಲ್ ಇಲ್ಲ ದೂರ ಇರ್ತೀನಿ ಅಂತ ಇದಾರ.
ಹ್ಮ್
ಅವರು ಚುನಾವಣೆಯಲ್ಲಿ ದೂರ ಇರ್ತೀನಿ ಅಂತ ಇದಾರೆ, ಪಕ್ಷದಲ್ಲಿ ಏನಿಲ್ಲ. ಬಟ್ ಯಾರು ನಿಂದಿರ್ತಾರಲ್ಲ ಅವ್ರ ಜೋಡಿ ನಿಂತು ಕೆಲಸ ಮಾಡ್ತಾರ ಮತ್ತು ಬರ್ತಾರೆ ಉದಾಸ್ ಸಾಹೇಬ್ರು. ಸ್ವಲ್ಪ ಏನೋ ಕೆಲಸದ ಒತ್ತಡ ಐತಿ, ಅವ್ರ ಮನೆ ಸಮಸ್ಯೆಗಳು ಬಂದಿಲ್ಲ ಕಾಣ್ತಾರೆ.
ಓಕೆ ಓಕೆ. ಈಗ ನೀವು ಅಲ್ಪಸಂಖ್ಯಾತರ ಗದಗ ಜಿಲ್ಲಾದೊಳಗ ಅಥವಾ ಈ ಲೋಕಸಭಾ ಕ್ಷೇತ್ರದೊಳಗ ಏನ್ ಸಂಚಾರ ಮಾಡ್ತಾ ಇದ್ದೀರಿ?
ಸರ್, ನಾ ಪ್ರವಾಸ ಮಾಡ್ತಾ ಇದ್ದೀನಿ.
ಓಕೆ,
ಆಮೇಲೆ ನಾವು ನಾನು ಮಾತಾಡಿದ್ರೆ ಬಿಜೆಪಿ ಅಂತಾರೆ ಮಂದಿ. ನಾವು ಪ್ರವಾಸ ಮಾಡೋಕೆಂತ ಏನೈತಿ, ನಾ ಮಾತಾಡಿದ್ರೆ ಬಿಜೆಪಿ ಅಂತಾರೆ.
ಹೌದಾ?
ಆಮೇಲೆ ನಾನು ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣ ಮುಖಾಂತರ ನಾನು ಮೆಸೇಜ್ ಕೊಡ್ತಾ ಇರ್ತೀನಿ. ಆ ಮೆಸೇಜ್ ಸ್ವಲ್ಪ ಮಂದಿಗೆ ತಿಳಿತಾ ಇರ್ತೀನಿ.
ಹಾ,
ಅದು ಸ್ವಲ್ಪ ಮಂದಿ ವಿರುದ್ಧ ಮಾಡ್ತಾರ, ಸ್ವಲ್ಪ ಮಂದಿ ಅದು ಒಳ್ಳೇದು, ನೀ ಚಲೋ ಮಾಡ್ತಾ ಇದ್ದಿ ಅಂತೇಳಿ. ಅದೇನ್ ನಾನು ಶಬ್ಬಾಸ್ಗಿರಿ ಕೊಡ್ತಾ ಇದಾರೆ, ಅದು ನಾನು ಓಟಾಗಿ ಪರಿವರ್ತನೆ ಮಾಡ್ಕೊಂತೆ ನಾನು, ನನಗೆ ನಂಬಿಕೆ ಐತಿ
ಅಲ್ಲ ಸರ್, ನಿಮ್ಗೆ ಈ ಪಕ್ಷ ಯಾಕೆ ಅಟ್ರಾಕ್ಷನ್ ಆಯ್ತು?
ಸರ್. ನನಗೆ ಭಾರತೀಯ ಜನತಾ ಪಕ್ಷ ಯಾಕಾಗ್ತಾ ಅಂತಂದ್ರ, ಭಾರತೀಯ ಜನತಾ ಪಕ್ಷದ ಗುರಿ ಏನೈತೆ ಅಂದ್ರ ರಾಷ್ಟ್ರ ಮೊದಲು ಅಂತ, ದೇಶ ಮೊದಲು ಅಂತ ಐತಿ.
ಹೌದು.
ಭಾರತೀಯ ಜನತಾ ಪಕ್ಷದೊಳಗ ನಾನ್ ಯಾವಾಗ್ಲಿಂತ ಬೆಳ್ಕೊಂತ ಬಂದೀನಿ, ಚೇಂಜ್ ಹಾಕುವಂತ ಬಂದಾರ್ರಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, MLAಗಳು, MPಗಳು.
ಆದ್ರೆ ಕಾಂಗ್ರೆಸ್ ಪಕ್ಷ ಈಗ ಪ್ರಬಲವಾಗಿ ಬಿಜೆಪಿ ಇರೋದು ಕಾಂಗ್ರೆಸ್ ಪಕ್ಷ. ನಾ ಯಾವಾಗ ಸರ್ ನೋಡ್ಲಿಂತೀರಿ ಅವರೇ ಅದಾರ್ರಿ. ಈಗ ನೀವು ರಾಷ್ಟ್ರ ಮಟ್ಟದಾಗ ನಾ ಬಂದನ್ ಸುಟ್ಟು ಅಧ್ಯಕ್ಷರು ಎಷ್ಟು ಮಂದಿ ಚೇಂಜ್ ಆದ್ರು, ರಾಷ್ಟ್ರೀಯ ಅಧ್ಯಕ್ಷರು ಚೇಂಜ್ ಆದ್ರು, ರಾಜ್ಯ ಅಧ್ಯಕ್ಷರು ಚೇಂಜ್ ಆದ್ರು, ಗದಗ ಜಿಲ್ಲಾ ಅಧ್ಯಕ್ಷರು ಚೇಂಜ್ ಆದ್ರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚೇಂಜ್ ಆದ್ರು, ನಮ್ಮ ಮೈನಾರಿಟಿ ಮೋರ್ಚಾದವ್ರು ಚೇಂಜ್ ಮಾಡಿ ತೋರ್ಸಿವಿ ನಾವು. ಆದ್ರೆ ನೀವು ನೋಡ್ರಿ, ಒಂದ್ ಪಕ್ಷದಾಗ ಅವರ ಅದಾರ ಸೀಮಿತವಾಗಿ. ಈಗ ನೀವು ರಾಷ್ಟ್ರ ಮಟ್ಟನ ಚೇಂಜ್ ಆಗಂಗಿಲ್ಲ ಅಂದ್ಮೇಲೆ ಒಂದು ಮನಿತನಕ್ಕಾಗಿ ನಾವು ಕೆಲಸ ಮಾಡ್ದಂಗ ಅದು ಕಾಂಗ್ರೆಸ್ ಅದು ಒಂದು ಮನಿತನಕ್ಕೆ.
ಕಾಂಗ್ರೆಸ್ ಆದ್ರೆ. ಇದು ದೇಶಕ್ಕಾಗಿ.
ಈಗ ಇವತ್ತು ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿ ಇದಾರೆ, ನಾಳೆ ನರೇಂದ್ರ ಮೋದಿ ಅವರು ಮತ್ತವರು ಹೋದ ನಂತರ ಅಂತ ನರೇಂದ್ರ ಮೋದಿ ಅಂತ ಸಾಕಷ್ಟು ನರೇಂದ್ರ ಮೋದಿ ಅವರು ನಮ್ ಕಡೆ ಅದಾರ. ಯಾಕಂದ್ರೆ ಮೊದ್ಲ ಜನ ಅಂತಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಒಳ್ಳೆಯವರು, ಅವ್ರಂಗ ಯಾರು ಮಾಡಂಗಿಲ್ಲ ಅಂತ. ಈಗ ಮೋದಿ ಅವ್ರು ಒಳ್ಳೆಯವರು ಅಂತಾರೆ, ಮೋದಿ ನಂತರ ಮತ್ತೊಬ್ರು ಬಂದೇ ಬರ್ತಾರೆ. ಅಂದ್ರೆ ಇದು ಇದರ ಕಾರ್ಯಕರ್ತರು.
ಕಾಲಚಕ್ರ.
ಈಗ ನೀವು ವಿಷಯ ನೋಡ್ಬೇಕು, ನಾರಾಯಣ ಸಾಬ್ ಬಾಂಡ್ಗೆ
ಎಂತದ
ಅಂತ ಜನರ ಕಾರ್ಯಕರ್ತರಿಗೆ ರಾಜ್ಯಸಭಾ ಆಗೋ ಯೋಗ್ಯತೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ, ತಿಳಿಯಂಗೇ ಇಲ್ಲ. ಇಲ್ಲ ರಾಜ್ಯಸಭಾ ಅಧ್ಯಕ್ಷರು ಯಾರು ಕೊಡ್ತೀರಿ, ರಾಜ್ಯಸಭಾ ಸದಸ್ಯರು ಯಾರು ಮಾಡ್ತಿದ್ರು ಕಾಂಗ್ರೆಸ್ ಅಂದ್ರೆ ಫಿಲಿಂ ಆಕ್ಟರು, ಕ್ರಿಕೆಟರ್ಸು, ಹೊರಗ್ ಕುಂತರು, ಅವ್ರು ಆರಾಮ್ ಜೀವನ ಶೈಲಿ ಇದ್ರು ಕೊಡ್ತಾರೆ. ಆದ್ರೆ ಇವತ್ತು ಕಾರ್ಯಕರ್ತರಿಗೆ ಒಂದು ಹೆಮ್ಮೆ ಆಗಿ ಅವ್ರು ದುಡ್ದಂತ ಅದಕ್ಕೆ ಸ್ಥಾನಮಾನ ಕೊಡ್ತಾ ಇರೋದು ಅದು ಭಾರತೀಯ ಜನತಾ ಪಕ್ಷ. ಹೀಗಾಗಿ ನಾನು ಭಾರತೀಯ ಜನತಾ ಪಕ್ಷದ ಬಗ್ಗೆ ಅಭಿಮಾನ ಐತಿ.
ಎಸ್, ಈಗ ನಿಮ್ಮ ಭಾರತೀಯ ಜನತಾ ಪಕ್ಷ ಕೆಲವರು ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಅನಿಲ್ ಅವರು ಸೋತ್ರು, ಅವ್ರಿಗೆ ಅದಕ್ಕೆ ಬೇಸರ ಆಗಿದೆ. ಹಿಂಗಾಗಿ ಕಾರ್ಯಕರ್ತರು ಬೇಜಾರಾಗ್ತಾ ಇದ್ದಾರೆ. ಮೇಲ್ಮಟ್ಟದಲ್ಲಿ ಹೊಂದಾಣಿಕೆ ನಡೀತಾ ಇದೆ.
ಮೇಲ್ಮಟ್ಟ ಅಂದ್ರೆ ಬೆಂಗಳೂರು ಲೆವೆಲ್, ಜಿಲ್ಲಾ ಮಟ್ಟ
ಇಲ್ಲಿ ನಿಮ್ ಗದಿಗೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹೊಂದಾಣಿಕೆ ರಾಜಕಾರಣ ಇದೆ ಎಲ್ಲೋ ಚುನಾವಣೆ ಬಂದು ಹೊಂದ್ಕೊಡ್ತಾರೆ, ಜಾತಿನೋ ನೀತಿನೋ ಹಿಂದಿನೋ ಮುಂದೋ ಒಟ್ಟೇನೋ
ಸರ್. ಹಂಗೇನ ಸರ್, ಹಂಗೇನಿಲ್ಲ ಸರ್. ಹೊಂದಾಣಿಕೆ ರಾಜಕಾರಣ
ಮತ್ತೆ ಹೆಂಗೈತಿ? ಹಂಗೇನಿಲ್ಲ ಅಂದ್ರೆ ಹೆಂಗಾರ ಇರ್ಬೇಕಾ?
ಆಮೇಲೆ ನೀವು ಅದು ಹೊಂದಾಣಿಕೆ ಅಂಕರ್ ಏನಿಲ್ರಿ. ಮತ್ತೆ ಜಾತಿ ಪ್ರಶ್ನೆ ಬಂದಾಗ ಎಲ್ಲಾರು ತಮ್ಮ ತಮ್ಮ ಜಾತಿ ಮ್ಯಾಗ ಅಭಿಮಾನ ಇಡೋರು, ತಮ್ಮ ತಮ್ಮ ಜಾತಿ ಮ್ಯಾಗ ಅಭಿಮಾನ.
ಮತ್ತೆ ಈ ಮನುಷ್ಯನ ಬಲಿ ಕೊಡ್ತಾರೆ ನಿಂತವನ್ನ.
ಏ ಬಲಿ ಏನ್ ಕೊಟ್ಟಿಲ್ಲ ಸರ್ ಅವರು, ನಮ್ಮ ನಾಯಕರು ಅವ್ರಿಗೇನ್ ಬಲಿ ಕೊಡು ಸರ್? ಅವ್ರು ಪ್ರಬಲವಾಗಿ ಫೈಟ್ಔಟ್ ಮಾಡಿದ್ದಾರೆ, ಫೈಟ್ಔಟ್ ಮಾಡಿದ್ದಾರೆ. ಈಗ ಹೋದ್ ಸಲ ಅವರು 1400 1800 ಸಮೀಪಲೆ ಬಂದ್ ಸೋತ್ರು.
ಅವ್ರು ಮಾಡ್ಯಾರ, ಅವ್ರ ಜೊತೆಗಿದ್ದ. ಹೌದೌದು, 2018
ಈ ಸಲದಾಗ ನೀವು ಅವರು 15,000 ಸೋತಾರಂದ್ರ ಅವ್ರ ಬಗ್ಗೆ ಏನ್ ಷಡ್ಯಂತ್ರ ಅಂತಿಲ್ಲ.
15,000
ಯಾಕಂದ್ರೆ ನೀವು ಇಡೀ ರಾಜ್ಯದ ದೊಡ್ಡ ದೊಡ್ಡ ಮಟ್ಟದ ಬಿಜೆಪಿ ನಾಯಕರು ಸೋತಿದ್ದಾರೆ.
ಸೋತಾರ. ಹೌದೌದು, ಗ್ಯಾರಂಟಿ.
ಯಾಕಂದ್ರೆ ಜನರ ಪಕ್ಷತೆ ಗ್ಯಾರಂಟಿ ಒಳಗೆ ಹೋಗಿ ಸೋಲಿಸಿದ್ದಾರೆ. ಆದ್ರೆ ಈಗ ಮುಖಾಬಿ ನೋಡಿದ್ರೆ ಅನಿಲ್ ಮೆಣಸಿನ್ಕಾಯಿ ಅವ್ರು ಸೋತಿದ್ದು ಇದೇನು ಹೊಂದಾಣಿಕೆ, ಇದೇನು ಗುಂಪುಗಾರಿಕೆ ಅಲ್ಲ ಸರ್. ಸಹಜವಾಗಿ ರಾಜ್ಯದಾಗ ನಮ್ಮ ಇರೋದು ಅಲ್ಲೇ ಬಂದಿರಬೇಕು, ಏನೋ ನಮ್ ಜನ ಬ್ಯಾಡ್ ಅಂದಿರ್ಬೇಕು, ಏನೋ ನಮ್ಗೆ ಪಾಠ ಕಲ್ಸಾಕರ ಇಳಿಸಿರ್ಬೇಕು, ಇವ್ರದ್ದು ಬಾಳ ಆಗೈತಿ, ಒಂದ್ ಸ್ವಲ್ಪ ಗಂಟಿ ಬಾರ್ಸೋಣ ಅಂತೇಳಿ ಮತ್ತ ಮುಂದೆ ನಮ್ ತರ್ತಾರೆ ಸರ್, ಬರ್ತದೆ.
ಹಂಗ ತರ್ತಾರಲ್ಲ. ಈಗ ಗ್ಯಾರಂಟಿ ಬಗ್ಗೆ ಏನಂತೀರಿ? ಅದ್ರ ಮುಂದೆ ನಿಮ್ಗೆ ಓಟ್ ಬೀಳ್ಬೋದಾ? ಗ್ಯಾರಂಟಿ ಪ್ರತಿ ಮನೆಗೆ ಎಷ್ಟು ಹೋಗ್ತೈತಿ ಏನ ತಿಂಗಳಿಗೆ?
ಸರ್, ಗ್ಯಾರಂಟಿ ಜನ ತಗೊಂತಾರ ಸರ್. ಇಲ್ಲಿ ಒಂದ ಮನ್ಯಾಗ ಉಂಡು ಅಣ್ಣತಮ್ಮರ ಜೋಡಿ ಇದ್ದವ್ರ ಕೂಡಿ ಬಾಳಂಗಿಲ್ಲ ಸರ್. ಒಂದ ಅಂಗಡಿ ಒಳಗೆ ಕೆಲಸ ಮಾಡೋದಂಗ ಇದು ಇರಂಗಿಲ್ಲ. ಈಗ ಗೌರ್ಮೆಂಟ್ ಕೊಟ್ಟಂತ ಗ್ಯಾರಂಟಿ ತಿಂದು ಒಂದ್ಸಲ ಹಾಕ್ತಾರ ಅಂತೇಳಿ ನಾನು ನಂಬಂಗಿಲ್ಲ ಸರ್. ಅವ್ರ ಗ್ಯಾರಂಟಿ ಎಲ್ಲ ತಗೋಬಹುದು, ಆದ್ರೆ ತಮ್ಮ ಓಟ್ ಏನೈತಿ ನರೇಂದ್ರ ಮೋದಿ ಗ್ಯಾರಂಟಿ ಹಾಕ್ತಾರೆ.
ಹೌದಾ? ಅಂದ್ರೆ ದೇಶ ಅಂತ ಬಂತು.
ದೇಶ ಅದು ನರೇಂದ್ರ ಮೋದಿ. ಯಾಕಂದ್ರೆ ನರೇಂದ್ರ ಮೋದಿಗೆ ಪಾಪ್ಯುಲಾರಿಟಿ ಇದೆ ರೀ, ಜನಪ್ರಿಯತೆ ಇದೆ, ಪಾಪ್ಯುಲಾರಿಟಿ ಇದೆ, ಪ್ರಾಪರ್ಟಿ ಇಲ್ಲ. ಆ ಮನುಷ್ಯನ ಕಡೆ ಏನೋ ಪ್ರಾಪರ್ಟಿ ಇಲ್ಲ.
ಎಸ್, 100%.
ಹಿಂಗಾಗಿ ಜನ ಮೋದಿಗೆ ನೆಚ್ಚುತ್ತಾರೆ. ಮೋದಿ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತ ರೀ. ಮೋದಿ ಒಂದು ವ್ಯಕ್ತಿ ಅಲ್ಲ, ಮೋದಿ ಒಂದು ಶಕ್ತಿ. ಆ ವಿಷಯ ಮ್ಯಾಗ ನಾವು ಹೋಗ್ತಾ ಇದ್ವಿ. ಜನ ನರೇಂದ್ರ ಮೋದಿ ಅವ್ರಿಗೆ ನಂಬ್ತಾರ ಅನ್ನೋ ಭರವಸೆ ನಮ್ಗಿದೆ. ಗ್ಯಾರಂಟಿ ಮೀರಿನ ನಂಬ್ತಾರ.
ಹೌದಲ್ಲ? ಎಸ್, ಮುಂದೆ?
ಮುಂದೆ ನಾನು ನಿಮ್ಮ ಚಾನೆಲ್ ಮುಖಾಂತರ ಇದನ್ನ ಮನವಿ ಮಾಡ್ತೀನಿ. ನೀವು ಗದಗ ಜಿಲ್ಲಾದ ಜನತೆ, ರಾಜ್ಯದ ಜನತೆ, ನೀವು ಗ್ಯಾರಂಟಿಗಳಿಗೆ ಕಿವಿ ಕೊಡದೆ, ಜಾತಿ ಮತ ಭೇದ ನೋಡದೆ ಮತ್ತೊಮ್ಮೆ ತಾವು ನರೇಂದ್ರ ಮೋದಿಯನ್ನು ಗೆಲ್ಲಿಸಿ, ದೇಶವನ್ನು ಗೆಲ್ಲಿಸಿ, ದೇಶವನ್ನು ಮುನ್ನಡೆದುಕೊಂಬರಿ. ಅದರ ಸಲುವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಗೆ ಬೆಂಬಲ ಮಾಡ್ರಿ ಅಂತ ಕೇಳ್ಕೊಂತ, ಆಮೇಲೆ ತಾವು ನನ್ ಕರೆದು ಇಲ್ಲಿ ಸಂದೇಶ ಮಾಡಿದ್ದಕ್ಕೆ ನನ್ಗೆ ತಮಗೂ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ವಿಚಾರಗಳು ಹೇಳುವ ಒಂದು ಅವಕಾಶ ಮಾಡಿಕೊಟ್ರೆ ತಮ್ಗೆ ಹೃದಯಪೂರ್ವಕ ಧನ್ಯವಾದಗಳು.
ಎಸ್, ನಿಮ್ಮ ಪಕ್ಷಕ್ಕೆ, ನಿಮ್ಮ ಅಲ್ಪಸಂಖ್ಯಾತರ ಘಟಕದ ವ್ಯವಸ್ಥೆಗೆ ಏನ್ ಹೇಳ್ತೀರಿ ಕೊನೆಯದಾಗಿ? ನಿಮ್ಮ ಪಕ್ಷದ ಬಣಗಳನ್ನು ಇವರೆಲ್ಲ ಒಂದಾಗಬೇಕು, ಅಲ್ಪಸಂಖ್ಯಾತರು ಈ ಬಗ್ಗೆ ಬರಬೇಕು.
ಸರ್, ಎಲ್ಲಾರು ಒಂದಾಗ್ತಾರೆ ಸರ್. ಸರ್, ಅನಿಲ್ ಮೆಣಸಿನ್ಕಾಯಿ ಬರ್ತಾರ, ಶ್ರೀ ಮೋಹನ್ ಮಹಾಶೆಟ್ಟಿ ಅವ್ರು ಕರ್ಕೊಂತಾರ, ಶ್ರೀ ಜಿಲ್ಲಾಧ್ಯಕ್ಷ ರಾಜು ಕೊಡಿಗೆ ಅವ್ರು ಕರ್ಕೊಂತಾರ. ಇವರು ಮೂರು ಮಂದಿ ಒಂದಾಗಿ ಗದಗೆಲ್ಲ ಸುತ್ತಾಡಿ ಗದಗನ್ನು ಗಟ್ಟಿ ಮಾಡಿ ಅತಿ ಲೀಡನ್ನು ಕೊಡ್ತಾರ. ನರೇಂದ್ರ ಮೋದಿಯವರ ಪರವಾಗಿ ಕೆಲಸ ಮಾಡ್ತಾರ ಅನ್ನೋದು ಹೇಳ್ತೀನಿ. ಆಮೇಲೆ ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ ನಾನು ಮನವಿ ಮಾಡ್ತೀನಿ. ಒಂದು ಕದಮ ಈಗ ನರೇಂದ್ರ ಮೋದಿ ಅವರು ಸಾಕಷ್ಟು ಬರ್ತಾ ಇದಾರೆ, ಭಾಯಿಯರ್ ಬೈನೋ ಅಂತ ಇದ್ದಾರೆ, ಅಂದ್ರ ದೇಶವಾಸಿ ಅಂತ ಮಾತಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಇದ್ದಾರೆ. ನರೇಂದ್ರ ಮೋದಿ ಅವ್ರಿಗೆ ಸೌದಿ ಒಳಗ, ದುಬೈ ಒಳಗ ಮುಸಲ್ಮಾನರು ಇಷ್ಟ ಪಡ್ತಾ ಇದ್ದಾರೆ. ಮತ್ತೆ ನಮ್ಮ ರಾಜ್ಯದ ಮುಸಲ್ಮಾನರು, ದೇಶದ ಮುಸಲ್ಮಾನರು ಯಾಕೆ ಇಷ್ಟಪಡ್ತಾ ಇಲ್ಲ? ತಾವೆಲ್ಲ ಕಾಂಗ್ರೆಸ್ಸಿನ ಹಾಕದಂತ ಚಸ್ಮಾ ತೆಗೆದು ನೀವು ನೋಡ್ರಿ, ನರೇಂದ್ರ ಮೋದಿ ಒಂದು ದೇಶಭಕ್ತ, ದೇಶ ಕೆಲಸ ಮಾಡುವ, ಅವ್ನ ಬೆಂಬಲ ಮಾಡೋಣ, ನಾವೆಲ್ಲರೂ ಕೂಡಿ ಭಾರತವನ್ನು ಅಭಿವೃದ್ಧಿ ಪಡಿಸೋಣ. ಯಾಕಂದ್ರೆ ಭಾರತ ಅಭಿವೃದ್ಧಿ ಆತಂದ್ರೆ ಮುಸಲ್ಮಾನರು ಅಭಿವೃದ್ಧಿ ಆಗ್ತಾರ, ಎಲ್ಲಾ ಜಾತಿಯವರು ಅಭಿವೃದ್ಧಿ. ಭಾರತನ ಅಭಿವೃದ್ಧಿ ಆಗ್ಲಿ ಅಂದ್ರೆ ಎಲ್ಲರೂ ಹಿನ್ನಡೆ.
ಎಸ್, ಆಯ್ತಾ? ಆಯ್ತು. ಓಕೆ, ಇದುವರೆಗೆ ಇರ್ಷಾದ್ ಮಾನ್ವಿ ಅವರ ಮಾತುಗಳನ್ನು ಕೇಳಿದ್ರೆ ಅದ್ಭುತವಾದಂಥ ಮಾತು. ದೇಶ ಮೊದಲು, ಆಮೇಲೆ ಜಗತ್ತು ಅಂತ. ಕಾರಣ, ಮೋದಿಯವರು ದೇಶಕ್ಕಾಗಿ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದ್ದಾರೆ, ಅವರನ್ನು ನಾವು ಬೆಂಬಲಿಸಲ್ಲ. ನಮ್ಮ ಅಲ್ಪಸಂಖ್ಯಾತರಿಗೆ ಬಹಳಷ್ಟು ಅವಕಾಶ ಕೊಟ್ಟಿದೆ, ಅವುಗಳನ್ನು ಪಡ್ಕೊಳ್ಳೋಣ. ಕಾಂಗ್ರೆಸ್ ಚಸ್ಮಾ ತೆಗೆದು ಬಿಜೆಪಿ ಚಸ್ಮಾ ಹಾಕ್ರಿ, ನೈಜತೆ ಗೊತ್ತಾಗತ್ತೆ. What is Modi, what is BJP ಇದು ಗೊತ್ತಾಗತ್ತೆ ಅನ್ನುವಂಥ ಅತ್ಯಂತ ಅದ್ಭುತ ಮಾತುಗಳನ್ನು ಹೇಳಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಬಿಜೆಪಿ ಬಹಳ ಗಟ್ಟಿಯಾಗಿದೆ, ಎಲ್ಲರೂ ಒಟ್ಟಾಗ್ತಾರೆ. ಅಮರ್ ಅಕ್ಬರ್ ಅಂಟೋನಿ ಆ ರೀತಿ ಒಂದಾಗಿ ಅನಿಲ್, ಮೋಹನ್, ರಾಜು ಇವರೆಲ್ಲ ಎಲ್ಲರೂ ಸೇರಿ ಈ ಬಾರಿ ಏನು ಭಯಂಕರವಾದಂಥ ರೀತಿಯಲ್ಲಿ ರಿಸಲ್ಟ್ ಕೊಡ್ತೀವಿ. ಯಾವ ಗ್ಯಾರಂಟಿನೂ ನಮ್ಗೆ ಸಾಟಿ ಇಲ್ಲ, ಮೋದಿ ಅನ್ನೋ ಒಂದೇ ಗ್ಯಾರಂಟಿ ನಮ್ಮ ಗೆಲುವಿಗೆ. ಸೊ ಹಾಗಾಗಿ ಅಲ್ಪಸಂಖ್ಯಾತರ ವ್ಯವಸ್ಥೆಯಲ್ಲಿ ನನಗೆ ರಾಜ್ಯದ ಕಾರ್ಯದರ್ಶಿ ಮಾಡಿದ್ದಾರೆ. ನಾನು ಇನ್ನಷ್ಟು ಮತ್ತಷ್ಟು ಈ ಪಕ್ಷದ ಸೇವೆ ಮಾಡ್ತೇನೆ. ಸಮಾಜ ಜಾಲತಾಣದ ಮೂಲಕ ಎಲ್ಲ ಅಲ್ಪಸಂಖ್ಯಾತನ ಈ ಪಕ್ಷಕ್ಕೆ ತರ್ತೇನೆ, ಸಂಚಾರ ಮಾಡ್ತೇನೆ. ಸಾಧ್ಯ ಆದಷ್ಟು ಈ ದೇಶಕ್ಕೆ, ಮೋದಿಯವರಿಗೆ, ಬಿಜೆಪಿಗೆ ಶಕ್ತಿಯಾಗಿ ನಾವು ನಿಂತ್ಕೊಳ್ತೀವಿ ಅನ್ನುವಂಥ ಅದ್ಭುತ ಮಾತುಗಳನ್ನು ಇರ್ಷಾದ್ ಮಾನ್ವಿ ಅವರು ಹೇಳಿದ್ದಾರೆ. ಅವರಿಗೆ ಆಸ್ಕ್ ನ್ಯೂಸ್ ಪರವಾಗಿ, ವೀಕ್ಷಕರ ಪರವಾಗಿ ಅಭಿನಂದನೆ ಸರ್. ನಮಸ್ಕಾರ.
ಧನ್ಯವಾದ.